ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರುದ್ರನಗೌಡ ಪುಟ್ಟಪಜ್ಜಾರ್. ಬನ್ನಿ ಸ್ನೇಹಿತರೆ, ಇವತ್ತು ನಾವು ಹನುಮ ಜನಿಸಿದಂತಹ ಅಂಜನಾದ್ರಿ ಬೆಟ್ಟದಲ್ಲಿ ಇದ್ದೀವಿ. ಈ ಒಂದು ಅಂಜನಾದ್ರಿ ಬೆಟ್ಟದ ಒಂದು ವಿಶೇಷತೆ ಮತ್ತು ಇತಿಹಾಸವನ್ನು ನಾನು ಇವತ್ತು ತಿಳ್ಕೊಳ್ಳೋಣ. ಈ ಅಂಜನಾದ್ರಿ ಬೆಟ್ಟವು ಕರ್ನಾಟಕದ ಕೊಪ್ಪಳ ಜಿಲ್ಲೆಯ ಒಂದು ಐತಿಹಾಸಿಕ ಸ್ಥಾನವಾಗಿದೆ. ಹಾಗಾಗಿ ಈ ಒಂದು ಕೊಪ್ಪಳವನ್ನು ಕೊಪ್ಪ ನಗರ ಅಂತಲೂ ಸಹ ಹೇಳಿ ಕರಿತಾ ಇದ್ದರು. ಈ ಒಂದು ಕೊಪ್ಪಳವನ್ನು ಗಂಗರು, ಹೊಯ್ಸಳರು, ಚಾಳುಕ್ಯರು ಸಹ ಆಳ್ವಿಕೆಯನ್ನು ಮಾಡಿದ್ದಾರೆ. ಈ ಒಂದು ಅಂಜನಾದ್ರಿ ಬೆಟ್ಟದ ತುದಿಯಲ್ಲಿ ಹನುಮಂತನ ದೇವಾಲಯವಿದ್ದು, ಈ ಒಂದು ದೇವಾಲಯಕ್ಕೆ ಸರಿಸುಮಾರು 575 ಮೆಟ್ಟಿಲುಗಳನ್ನು ಹೊಂದಿರ್ತದೆ. ಈ ಒಂದು ಆಂಜನೇಯ ದೇವಾಲಯವು ಬಂಡೆಯಿಂದ ಕೆತ್ತಲ್ಪಟ್ಟಿದ್ದು, ಹಾಗೆ ಹನುಮಂತನ ವಿಗ್ರಹವನ್ನು ಸಹ ಬಂಡೆಯಿಂದನೇ ಕೆತ್ತಲಾಗಿದೆ. ಈ ಒಂದು ಸ್ಥಳವನ್ನು ಹನುಮನ ಜನ್ಮಭೂಮಿ ಅಂತಲೂ ಸಹ ಕರೀತಾರೆ. ಈ ಒಂದು ದೇವಾಲಯದ ಸಮೀಪ ರಾಮ ಮತ್ತು ಸೀತೆಯ ಗುಡಿಗಳನ್ನು ಸಹ ನಾವಿಲ್ಲಿ ನೋಡಬಹುದಾಗಿದೆ. ಒಂದು ಅಂಜನಾದ್ರಿಯ ಇತಿಹಾಸವನ್ನು ನಾವು ನೋಡುವುದಾದರೆ, ರಾಮಾಯಣದ ಮಹಾಕಾವ್ಯದಲ್ಲಿ ಉಲ್ಲೇಖಿಸುವ ಪ್ರಕಾರ ಅಂಜನಾದ್ರಿ ಬೆಟ್ಟವನ್ನು ಹನುಮಂತನ ಜನ್ಮಸ್ಥಳವೆಂದು ಪರಿಗಣಿಸಲಾಗಿದೆ. ಹಿಂದೂ ಧರ್ಮದ ಪ್ರಕಾರ ಹನುಮಂತನು ಅಂಜನಾದೇವಿ ಎನ್ನುವವರಿಗೆ ಜನಿಸಿರ್ತಕ್ಕಂಥ ಪುತ್ರನಾಗಿರ್ತಾನೆ. ಆದ್ದರಿಂದ ಹನುಮಂತನನ್ನು ಆಂಜನೇಯ ಎಂದು ಕರೆಯಲಾಗುತ್ತದೆ. ಅಂಜನಿ ದೇವಿಗೆ ಜನಿಸಿದ್ದರಿಂದ ಆಂಜನೇಯ ಅಂತ ಹೇಳಿ ಕರೀತಾರೆ. ಹಾಗಾಗಿ ಈ ಒಂದು ಸ್ಥಳಕ್ಕೆ ಸಹ ಅಂಜನಾದ್ರಿ ಅಂತೇಳಿ ಕರೀತಾರೆ. ಈ ಒಂದು ಅಂಜನಾದ್ರಿಯು ಇದು ಆನೆಗುಂದಿ ತಾಲೂಕಿನಲ್ಲಿ ಇದೆ. ಅಂಜನಾದ್ರಿ ಪರ್ವತವು ತುಂಗಭದ್ರಾ ನದಿಯ ತಟದಲ್ಲಿದ್ದು, ಎತ್ತ ನೋಡಿದರತ್ತ ಬೆಟ್ಟಗುಡ್ಡಗಳಿಂದ ಕೂಡಿದೆ. ಹಾಗೂ ಈ ಒಂದು ಗುಡ್ಡಗಳ ಪಕ್ಕ ನಾವು ಕಾಣ್ತೀವಿ ಹೇಮಕೂಟ ಪರ್ವತ, ಮಾತಂಗ ಪರ್ವತ, ಕುಶ್ಯಮೂಕ ಪರ್ವತ, ಅಂಜನಾದ್ರಿ ಪರ್ವತ ಅಂತೇಳಿ 4 ಪರ್ವತಗಳನ್ನು ನಾವಿಲ್ಲಿ ನೋಡಬಹುದಾಗಿದೆ. ಅದರಲ್ಲಿ ಮುಖ್ಯವಾಗಿರತಕ್ಕಂಥ ಅಂಜನಾದ್ರಿ ಪರ್ವತ. ಈ ಹನುಮಂತನು ಹುಟ್ಟಿರತಕ್ಕಂಥ ಸ್ಥಳವನ್ನು ಅಂಜನಾದ್ರಿ ಪರ್ವತ ಅಂತೇಳಿ ಕರಿತೇವೆ. ಹಾಗಾಗಿ ಇಲ್ಲಿ ಹನುಮಾನ್ ಜಯಂತಿ ಮತ್ತು ಇತರ ಸಂಬಂಧಿತ ಆಚರಣೆಗಳನ್ನು ಸಹ ಇಲ್ಲಿ ಅತ್ಯಂತ ಪ್ರಾಮುಖ್ಯತೆಯಿಂದ ನಡೆಸ್ಕೊಡ್ತಾರೆ. ಹಾಗೆ ಈ ಒಂದು ಅಂಜನಾದ್ರಿ ಬೆಟ್ಟವು ಹಂಪೆಯಿಂದ ಸರಿಸುಮಾರು 23 ಕಿಲೋಮೀಟರ್ ದೂರದಲ್ಲಿದ್ದು, ಅಂಜನಾದ್ರಿ ಬೆಟ್ಟದಿಂದ ನಿಂತು ನೋಡಿದರೆ ಹಂಪಿಯಲ್ಲಿರುವ ದೇವಾಲಯಗಳೆಲ್ಲ ಒಂದು ಹಂಪಿಯಲ್ಲಿರ್ತಕ್ಕಂಥ ದೇವಾಲಯಗಳು ಅಷ್ಟು ಸಹ ಇಲ್ಲಿಂದ ನಾವು ಕಾಣಬಹುದಾಗಿದೆ.
ಅಂಜನಾದ್ರಿಯ ದೇವಾಲಯದ ಗುಡಿಯು ಬಹಳ ಹಳೆಯ ಹಾಗೂ ಚಿಕ್ಕದಾದ ಕಲ್ಲಿನ ದೇವಸ್ಥಾನವಾಗಿದೆ. ಈ ಸ್ಥಳದಲ್ಲಿ ಬಹಳಷ್ಟು ಪ್ರವಾಸಿಗರನ್ನು ನಾವು ಕಾಣಬಹುದು. ಯಾಕಪ್ಪ ಅಂದರೆ ಸೂರ್ಯಾಸ್ತ ಇದರ ಪ್ರಮುಖ ಆಕರ್ಷಣೀಯ ಸ್ಥಳವಾಗಿದೆ. ಹಾಗೆ ನಾವೊಂದು ಈ ಒಂದು ದೇವಸ್ಥಾನದ ರಚನೆಯನ್ನು ನೋಡುವುದಾದರೆ, ಅಂಜನಾದ್ರಿ ಬೆಟ್ಟದ ಮೇಲಿರುವ ಹನುಮಂತನ ದೇವಸ್ಥಾನವನ್ನು ತಲುಪಲು ನಾವು 575 ಮೆಟ್ಟಿಲುಗಳನ್ನು ಹತ್ತಬೇಕಾಗುತ್ತದೆ. ಹಾಗೆ ಈ ಒಂದು ಬೆಟ್ಟವು ಸಮುದ್ರ ಮಟ್ಟದಿಂದ ಸರಿಸುಮಾರು 900 ಮೀಟರ್ ಎತ್ತರದಲ್ಲಿ ಈ ಒಂದು ದೇವಾಲಯವನ್ನು ನಾವು ನೋಡಬಹುದಾಗಿದೆ. ಹನುಮಂತನ ದೇವಾಲಯವು ಬಿಳಿ ಬಣ್ಣದ ಪಿರಮಿಡ್ ರಚನೆಯನ್ನು ಹೊಂದಿತ್ತು. ಇದರ ಮೇಲ್ಛಾವಣಿಯ ಒಂದು ಸಣ್ಣ ಕೆಂಪು ಗುಮ್ಮಟವನ್ನು ಸಹ ಹೊಂದಿದೆ. ನಾವು ಈ ಒಂದು ದೇವಾಲಯದ ಮೆಟ್ಟಿಲುಗಳನ್ನು ಹತ್ತುತ್ತಿರುವಾಗ ಜನರ ಮನಸ್ಸಲ್ಲಿ ಬರುವಂತಹ ಮಾತು ಒಂದೇ, ಎಲ್ಲರ ಬಾಯಲ್ಲೂ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತೇಳಿ ಒಂದು ಘೋಷಣೆಯನ್ನು ಕೂಗ್ತಾ ಒಂದು ಮೆಟ್ಟಿಲುಗಳನ್ನು ಹತ್ತೋದನ್ನು ನಾನು ಇಲ್ಲಿ ಕಂಡೆ. ಹಾಗೆ ಈ ಒಂದು 575 ಮೆಟ್ಟಿಲುಗಳನ್ನು ನಾವು ಹತ್ತಿದ್ವಿ ಅನ್ನೋದು ಸಹ ನಮಗೆ ಗೊತ್ತಾಗೋದಿಲ್ಲ. ಯಾಕಪ್ಪ ಅಂದರೆ ಅದೇನೋ ಒಂದು ಪವಾಡನೋ ಏನೋ ಗೊತ್ತಿಲ್ಲ, ಒಂದು ಕಿರಿದಾಗಿರ್ತಕ್ಕಂಥ ಬೆಟ್ಟಗಳ ನಡುವೆ ಒಂದು ಹತ್ತೋದೇ ಒಂದು ಅದ್ಭುತವಾಗಿರ್ತಕ್ಕಂಥ ರೋಮಾಂಚಕ ಕ್ಷಣವಾಗಿ ನನಗೆ ಒಂದು ಕಂಡು ಬಂತು.
ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್.
ಬ್ಲಾಕ್ ಮಾಡಿ ನನ್ಗೆ.
ಜೈ ಶ್ರೀರಾಮ್
ಜೈ ಜೈ ಶ್ರೀರಾಮ್
ಜೈ ಶ್ರೀರಾಮ್ ಜೈ ಜೈ ಶ್ರೀರಾಮ್ ಜೈ ಜೈ ಶ್ರೀರಾಮ್ ಜೈ ಶ್ರೀ
ಛೋಟಾ ಚಾಂಪಿಯನ್. ಹ್ಞೂ ಹೇಳ.
ಬಾಬಾ ಛೋಟಾ ಶ್ರೀರಾಮ್.
ಹಾಂ.
ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಜೈ ಶ್ರೀರಾಮ್!
ಈ ಒಂದು ಅಂಜನಾದ್ರಿ ಬೆಟ್ಟವನ್ನು ಹತ್ತುತ್ತಾ ಹತ್ತುತ್ತಾ ಹಾಗೆ ಒಂದು ಸರಿ ಕೆಳಗಡೆ ನಾವು ಕಣ್ಣಾಸಿ ನೋಡಿದಾಗ ನಮಗೆ ಕಾಣುವಂಥ ರಮಣೀಯ ದೃಶ್ಯ ಈ ಒಂದು ತುಂಗಭದ್ರಾ ನದಿಯು ಶಾಂತ ರೀತಿಯಲ್ಲಿ ಬಂಡೆಗಳ ನಡುವೆ, ಪರ್ವತ ಶ್ರೇಣಿಗಳ ನಡುವೆ ಶಾಂತವಾಗಿ ಹರಿಯುವುದನ್ನು ಸಹ ನಾವು ಈ ಒಂದು ಸಂದರ್ಭದಲ್ಲಿ ವೀಕ್ಷಿಸಬಹುದಾಗಿದೆ.
ಜೈ ಶ್ರೀರಾಮ್.
ಇಲ್ಲ, ಅಲ್ಲಿ ಕೈಕಾಲು ಮುರಿದಿಲ್ಲ.
ಹಲೋ, ಹಾಯ್, ನಮಸ್ಕಾರ. ನಾವು ಪ್ರೀತಿಯ ಅರುಣಗೌಡ ಪುಟ್ಟ ಪ್ರಜೆ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್, ಶೇರ್ ಮಾಡಿರಿ.
ಹಲೋ ಗೈಸ್, ನಾವು ನಿಮ್ಮ ಪ್ರೀತಿಯ ಪುಟ್ಟಪ್ಪ ರುದ್ರೇಶ್. ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಈಗ ಅಂಜನಾದ್ರಿ ಬೆಟ್ಟದ ತುತ್ತ ತುದಿಗೆ ಬಂದಿದ್ದು ಸ್ವಾಮಿಯ ದರ್ಶನವನ್ನು ನಾವು ಈಗ ಪಡೀಲಿಕ್ಕೆ ಕ್ಯೂ ಅಲ್ಲಿ ನಿಂತಿದ್ದೀವಿ. ನೋಡಿ, ಇಲ್ಲಿ ಎಷ್ಟು ಸಹಸ್ರಾರು ಜನರು ಇಲ್ಲಿ ಸೇರಿದ್ದಾರೆ ಅನ್ನೋದನ್ನು ನಾವು ಇಲ್ಲಿ ವೀಕ್ಷಣೆ ಮಾಡ್ಬೋದಾಗಿದೆ. ಯಾವ ರೀತಿಯಾಗಿ ಜನಗಳು ಒಂದು ಇಲ್ಲಿ ನೆರೆದಿದ್ರು ಅನ್ನೋದಕ್ಕೆ, ಯಾವ ರೀತಿಯಾಗಿ ಹತ್ತಿ ಇನ್ನೂ ಬರ್ತಾ ಇದ್ದಾರೆ ಅನ್ನೋದಕ್ಕೆ, ಬಂಡೆಗಳ ನಡುವೆ ಯಾವ ರೀತಿಯಾಗಿ ನಾವು ಈ ಒಂದು ಸ್ವಾಮಿಯ ದರ್ಶನಕ್ಕೆ ಬರಬೇಕು ಅನ್ನೋದನ್ನು ಸಹ ನಾನೀಗ ತೋರಿಸ್ತಾ ಇದ್ದೇನೆ. ಪ್ರತಿಯೊಬ್ಬರೂ ಸಹ ಕೇಸರಿಯ ಶಾಲುಗಳನ್ನು ತಮ್ಮ ಮೈ ಮೇಲೆ ಹಾಕ್ಕೊಂಡಿರುವುದಂತೂ ನನಗಂತೂ ತುಂಬ ರೋಮಾಂಚನವನ್ನು ನೀಡ್ತಾ ಇತ್ತು. ಹಾಗೆ ಈ ಒಂದು ರುದ್ರ ರಮಣೀಯ ಕ್ಷಣಗಳನ್ನು ನೋಡಲಿಕ್ಕೆ ಎರಡು ಕಣ್ಣುಗಳು ಸಹ ಸಾಲದು ಅನಿಸ್ತಾ ಇತ್ತು. ಈಗ ಯಾವ ರೀತಿಯಾಗಿದೆ ಅನ್ನೋದನ್ನು ನೀವು ನೋಡ್ತಾ ಇದ್ದೀರಿ. ಬನ್ನಿ, ಶ್ರೀ ಸ್ವಾಮಿಯ ದರ್ಶನವನ್ನು ನಾನು ನಿಮಗೀಗ ಮಾಡಿಸ್ತೀನಿ. ಅಲ್ಲಿ ದರ್ಶನಕ್ಕೆ ಅವಕಾಶ ಇರಲಿಲ್ಲ, ಆದರೂ ಸಾಧ್ಯವಾದಷ್ಟು ನಾನು ನಿಮಗೆ ತೋರಿಸುವಂಥ ಪ್ರಯತ್ನವನ್ನು ಮಾಡಿದ್ದೇನೆ. ಇಲ್ಲಿ ನಿಜವಾಗ್ಲೂ ದಿನಕ್ಕೆ ಎಷ್ಟು ಸಾವಿರ ಜನ ಬರ್ತಾರೆ ಅಂತ ಊಹೆನೂ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಜನ ದಟ್ಟಣೆ ಇಲ್ಲಿ ಕೂಡಿರುತ್ತೆ. ನೋಡ್ತಾ ಇದ್ದೀರ ನೀವು, ತೆಂಗಿನಕಾಯಿ ಯಾವ ರೀತಿಯಾಗಿ ರಾಶಿ ರಾಶಿ ಬಿದ್ದಿದೆ ಅನ್ನೋದನ್ನು ಸಹ ನಾವಿಲ್ಲಿ ವೀಕ್ಷಿಸಬಹುದಾಗಿದೆ.
ನಾವು ಗರ್ಭಗುಡಿಯ ದರ್ಶನವನ್ನು ಮಾಡೋಣ ಬನ್ನಿ ಸ್ನೇಹಿತರೆ. ಶ್ರೀ ಆಂಜನೇಯ ಸ್ವಾಮಿಯ ದರ್ಶನವನ್ನು ಪಡೆದು ತಾವು ಸಹ ಪುನೀತರಾಗಿ ಅಂತ ಈ ಒಂದು ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ. ಹಾಗೆ ಆಂಜನೇಯ ಸ್ವಾಮಿ ದೇವರಿದೆ ಅಂದರೆ ಆಂಜನೇಯ ಸ್ವಾಮಿ ಅಂತ ತಕ್ಷಣ ನಮ್ಮಲ್ಲಿ ಮನಸ್ಸಲ್ಲಿ ಮೂಡುವಂಥದ್ದು ರಾಮ ಮತ್ತು ಸೀತೆ. ಅಂದರೆ ಆಂಜನೇಯನ ಪಕ್ಕ ಈ ಎಡಭಾಗದಲ್ಲಿ ಅಲ್ಲ ಬಲಭಾಗದಲ್ಲಿ ಸೀತಾದೇವಿ ಮತ್ತು ರಾಮ ಲಕ್ಷ್ಮಣ ಮೂವರ ದೇವಾಲಯವನ್ನು ಸಹ ನಾವು ಈ ಒಂದು ದೇವಾಲಯದಲ್ಲಿ ನೋಡಬಹುದು. ಹಾಗೆಯೇ ರಾಮ ಸೀತೆಯ ದೇವಾಲಯದ ಪಕ್ಕ ಮತ್ತೆ ಬಲಭಾಗದಲ್ಲಿ ಅಂಜನಾ ದೇವಿಯ ದೇವತೆಯನ್ನು ಸಹ ನಾವು ನೋಡ್ಬೋದು. ಏನೀಗ ನೋಡ್ತಿದ್ದೀರ, ಅಂಜನಾ ದೇವಿ ಆಂಜನೇಯನ ತಾಯಿ. ಹಾಗಾಗಿ ಈ ಅಂಜನಾ ದೇವಿಯ ಮಗನನ್ನು ಅಂಜನಿ ಪುತ್ರ ಅಂತಲೂ ಕರೀತಾರೆ. ಹಾಗಾಗಿ ಈ ಒಂದು ಬೆಟ್ಟಕ್ಕೆ ಅಂಜನಿ ಪುತ್ರ ಅಂತಲೂ ಸಹ ಹೇಳಿ ಕರೀತಾರೆ. ಸಹಸ್ರಾರು ಸಂಖ್ಯೆಯಲ್ಲಿರ್ತಕ್ಕಂಥ ಈ ಏನು ನೀವು ಜನಗಳನ್ನು ನೋಡ್ತಾ ಇದ್ದೀರಾ, ಎಲ್ಲಿ ನೋಡಿದರಲ್ಲಿ ಈ ಜನಗಳು. ಇಷ್ಟು ಮೆಟ್ಟಿಲುಗಳನ್ನು ಹತ್ತಿ ಬೆಟ್ಟವನ್ನು ಹತ್ತೋದು ಅಂದರೆ ಸಾಮಾನ್ಯವಾದ ಮಾತಲ್ಲ, ಅಸಾಧ್ಯವಾಗಿರ್ತಕ್ಕಂಥ ಮಾತು ಅಂತ ನನ್ನ ಒಂದು ಅಭಿಪ್ರಾಯ. ಆದರೆ ಇಲ್ಲಿ ಹತ್ತಿ ಬಂದಂತಹ ಭಕ್ತಾದಿಗಳಿಗೆ ಯಾರಿಗೂ ಸಹ ದಣಿವು ಅಂತಕ್ಕಂಥದ್ದು ಆಗಿಲ್ಲ. ಆದರೂ ಒಂದು ಕೇರ್, ನಮ್ಮ ಒಂದು ಕೇರಿಗೋಸ್ಕರ ಆದಷ್ಟು ಒಂದು ನೀರಿನ ವಾಟರ್ ಬಾಟ್ಲು ತಗೊಂಬರೋದು ಉತ್ತಮ. ಮೇಲ್ಗಡೆ ನೀರಿನ ವ್ಯವಸ್ಥೆ ಇದೆ, ಬಟ್ ಕೆಲವರಿಗೆ ನೀರು ಕುಡಿತಾರೆ, ಕೆಲವರು ತಗೊಂಬಂದಿರೋ ನೀರು ಕುಡಿತಿರ್ತಾರೆ. ಹಾಗಾಗಿ ನೀರು ತಂದರೆ ಉತ್ತಮ. ಈಗೇನು ನೀವು ನೋಡ್ತಾ ಇದ್ದೀರಾ, ತೆಂಗಿನಕಾಯಿಗಳ ರಾಶಿಯನ್ನು ನೀವೀಗ ನೋಡ್ಬೋದು. ರಾಶಿ ರಾಶಿಗಟ್ಟಲೆ ತೆಂಗಿನಕಾಯಿ ಒಡೆದು ಪೂಜೆಯನ್ನು ಸಲ್ಲಿಸಿರೋದನ್ನು ಸಹ ನಾವೀಗ ಇಲ್ಲಿ ನೋಡ್ಬೋದು. ತುಂಗಭದ್ರಾ ನದಿ ಮತ್ತು ಅಲ್ಲಲ್ಲಿ ಬಂಡೆಗಳಿಂದ ಕೂಡಿರ್ತಕ್ಕಂಥ ಪರ್ವತ ಇದು. ಇಲ್ಲಿ ಯಾವುದೇ ಗುಡ್ಡಗಾಡಲ್ಲ, ಬಂಡೆಗಳಿಂದ ಕೂಡಿರ್ತಕ್ಕಂಥ ಪರ್ವತಗಳು ಅಂತೇಳಿ ನಾವಿದನ್ನ ಕರಿಬೋದು. ಎಲ್ಲಿ ನೋಡಿದರಲ್ಲಿ ಜನ, ಜನಸಾಗರ. ಅದೇ ರೀತಿಯಾಗಿ ತುಂಗಭದ್ರಾ ನದಿ ಶಾಂತ ರೀತಿಯಲ್ಲಿ ಬಂಡೆಗಳ ನಡುವೆ ಹರಿದುಕೊಂಡು ಹೋಗ್ತದಂಥ ಇದನ್ನು ಸಹ ನಾವು ನೋಡ್ಬೋದು. ಹಾಗೆ ಅಲ್ಲಲ್ಲಿ ಭತ್ತದ ನಾಟಿ, ತೆಂಗಿನ ಮರಗಳು, ಕಲ್ಲು ಬಂಡೆಗಳಿಂದ ಕೂಡಿರ್ತಕ್ಕಂಥ ಪರ್ವತ ಶ್ರೇಣಿ, ಹಚ್ಚ ಹಸಿರಿನಿಂದ ಕೂಡಿರ್ತಕ್ಕಂಥ ಭತ್ತದ ಗದ್ದೆಗಳು, ಎಲ್ಲಿ ನೋಡಿದರಲ್ಲಿ ಬಂಡೆಗಳ ರಾಶಿಯನ್ನೇ ತಂದು ಸುರಿದಿದ್ದಾರೆ ಅನ್ನುವಂತಕ್ಕಂಥದ್ದು ನಮಗೆ ಕಣ್ಣಿಗೆ ಭಾಸವಾಗ್ತಾ ಇದೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇನ್ಯಾಕೆ ತಡ ಮಾಡ್ತೀರಾ? ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮಗಳ ಸಪೋರ್ಟು ನನ್ನ ಮೇಲೆ ಸದಾ ಹೀಗೆ ಇರಲಿ. ಹಾಗೆ ನಾನು ನನ್ನ ಕಡೆಯಿಂದ ಆದಷ್ಟು ಇಂಥ ಪ್ರಸಿದ್ಧವಾಗಿರ್ತಕ್ಕಂಥ ಸ್ಥಳಗಳಿಗೆ ಭೇಟಿ ಕೊಟ್ಟು ಅಲ್ಲಿರ್ತಕ್ಕಂಥ ಇತಿಹಾಸವನ್ನು ನನಗೆ ಆದಷ್ಟು ತಕ್ಕ ಮಟ್ಟಿಗೆ ತಿಳ್ಕೊಂಡು ನಿಮಗೆ ತಿಳಿಸುವಂಥ ಪ್ರಯತ್ನವನ್ನು ನಾನು ಚಾಚು ತಪ್ಪದೆ ಮಾಡ್ತೀನಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ಇನ್ನೊಮ್ಮೆ ನಿಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಆದಷ್ಟು ಸಬ್ಸ್ಕ್ರೈಬ್ ಆಗಿ, ನಿಮ್ಮಗಳ ಸಪೋರ್ಟ್ ನನಗೆ ಇದೇ ರೀತಿಯಾಗಿ ಮುಂದುವರಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತೇನೆ. ಹಾಗೆ ಸ್ವಾಮಿ ಶ್ರೀ ಹನುಮಂತನ ಕೃಪೆ ನಿಮ್ಮ ಮೇಲೆ ಸದಾ ಇರಲಿ ಅಂತ ಹೇಳ್ತಾ ನನ್ನ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಜೈ ಕರ್ನಾಟಕ, ಜೈ ಕನ್ನಡ. ನಮಸ್ಕಾರ.